ಹಾಯ್, ಹಲೋ, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಅಂದರೆ, ಹೊಸದಾಗಿ ಯೂಟ್ಯೂಬ್ ಮಾಡೋರಿಗೆ ತಮ್ನೇಲ್ ಹೇಗೆ ಹಾಕೋದು ಅಂತ ಗೊತ್ತಿರಲ್ಲ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ನೇಲ್ನ ಹೇಗೆ ಎಡಿಟ್ ಮಾಡೋದು, ಯಾವ ರೀತಿ ತಮ್ನೇಲ್ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಮೊದಲನೇ ಸಲ ನಾನು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಎಡಿಟ್ ಮಾಡಬೇಕು ಅಂದರೆ ಮೊದಲನೆಯದಾಗಿ ನಮ್ಮ ಹತ್ರ ಒಂದು ಆ್ಯಪ್ ಇರಬೇಕು. ನಾನು ಇನ್ಶೂಟ್ ಆ್ಯಪ್ನ ಯೂಸ್ ಮಾಡ್ತಾಯಿದ್ದೀನಿ. ಇನ್ಶೂಟ್ ಆ್ಯಪಲ್ಲಿ ಯಾವ ಥರ ವಿಡಿಯೋನ ಎಡಿಟ್ ಮಾಡಬೇಕು ನೋಡಿ. ಈ ಥರ ಓಪನ್ ಮಾಡಿಕೊಂಡು ನ್ಯೂ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕು. ನ್ಯೂ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಗ್ಯಾಲ್ರಿ ಓಪನ್ ಆಗುತ್ತೆ. ಗ್ಯಾಲ್ರಿಯಲ್ಲಿ ಬ್ಲ್ಯಾಂಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ಬ್ಲ್ಯಾಂಕ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕೆಳಗಡೆ ಕವರ್ ಅಂತ ಬರುತ್ತೆ. ಕವರಲ್ಲಿ ಹೋಗಿ ಇಲ್ಲಿ ಎಲ್ಲ ಥರ ಆಪ್ಷನ್ ಇರುತ್ತೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟಿಕ್ಟಾಕು ಮತ್ತು ಯೂಟ್ಯೂಬು. ಯೂಟ್ಯೂಬ್ನ ಸೆಲೆಕ್ಟ್ ಮಾಡ್ಕೋಬೇಕು. ಯೂಟ್ಯೂಬ್ನ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ನೀವು ಯಾವ ಫೋಟೋ ಹಾಕಬೇಕು ಅಂದ್ಕೊಂಡಿರ್ತೀರ ಅದನ್ನು ಹಾಕೋಕ್ಕೆ ಪಿಪಿನ ಸೆಲೆಕ್ಟ್ ಮಾಡ್ಕೋಬೇಕು. ಪಿಪಿನ ಸೆಲೆಕ್ಟ್ ಮಾಡಿದಾಗ ನಿಮ್ಮ ಗ್ಯಾಲ್ರಿಯಲ್ಲಿ ಯಾವ ಫೋಟೋ ಇರುತ್ತೆ ಆ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಈ ಫೋಟೋನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಈ ಫೋಟೋಗೆ ನಾನು ಮತ್ತು ಇನ್ನೂ ಒಂದು ಫೋಟೋನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾವ ಥರ ಆ್ಯಡ್ ಮಾಡ್ತೀನಿ ಅಂತ ವಿಡಿಯೋನ ನೋಡಿ. ಇದಕ್ಕೆ ನಾನು ಈ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಕ್ರಾಪ್ ಮಾಡ್ತಾಯಿದ್ದೀನಿ. ಫೋಟೋನ ಕ್ರಾಪ್ ಮಾಡಿ ನಾವು ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಕ್ರಾಪ್ ಮಾಡಿಕೊಂಡು ಆಮೇಲೆ ಇಲ್ಲಿ ಮಾಸ್ಕ್ ಅಂತ ಬರುತ್ತೆ. ಆ ಮಾಸ್ಕಲ್ಲಿ ಫೋಟೋನ ಮಾಸ್ಕ್ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ನಮಗೆ ಫೋಟೋನ ಎಲ್ಲಿ ಇರಿಸ್ಬೇಕೋ ಅಲ್ಲಿಗೆ ಇರಿಸ್ಕೋಬೇಕು ನೋಡಿ. ಅದೇ ಥರ ಮತ್ತೆ ನಾನು ಇನ್ನೊಂದು ಫೋಟೋನ ಸೆಲೆಕ್ಟ್ ಮಾಡ್ಕೋತೀನಿ. ಗ್ಯಾಲ್ರಿ ಓಪನ್ ಮಾಡಿಕೊಂಡು ಮತ್ತೆ ಒಂದು ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಅದೇ ಥರ ಫೋಟೋನ ಕ್ರಾಪ್ ಮಾಡ್ಕೋತೀನಿ. ಫೋಟೋನ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕ್ರಾಪ್ ಮಾಡ್ಕೋಬೇಕು. ಕ್ರಾಪ್ ಮಾಡ್ಕೊಂಡ್ಮೇಲೆ ಮೊದಲಿನ ಥರನೇ ಈ ಫೋಟೋನು ಮಾಸ್ಕ್ ಮಾಡ್ಕೋತಾ ಇದ್ದೀನಿ. ಮಾಸ್ಕ್ ಮಾಡಿ ಯಾವ ಸೈಜ್ ಬೇಕೋ ಅದೇ ಸೈಜ್ಗೆ ಮಾಸ್ಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು. ಫೋಟೋನ ಸೆಲೆಕ್ಟ್ ಮಾಡಿ ಈ ಥರ ನಮಗೆ ಯಾವ ಕಡೆ ಬೇಕೋ ಆ ಕಡೆ ನಿಲ್ಲಿಸ್ಬೇಕು. ನೋಡಿ, ಈ ಥರ ಮಾಡಿದ್ರೆ ಫೋಟೋ ಎಡಿಟಿಂಗ್ ಮುಗೀತು. ಈ ಫೋಟೋನ ಮತ್ತು ಇದಕ್ಕೆ ನಾವು ಏನಾದರೂ ಬರೀಬೇಕು ಅಂತಂದರೆ ಇಲ್ಲಿ ಕೀಪ್ಯಾಡಲ್ಲಿ ಕನ್ನಡ ವರ್ಡ್ ಬರುತ್ತೆ, ಇಂಗ್ಲೀಷಲ್ಲಿ ಬರೀತಿದ್ರೆ ಇಂಗ್ಲೀಷಲ್ಲಿ, ಮತ್ತು ಯಾವ ಥರ ಬೇಕೋ ಆ ಥರ ಫಾಂಟ್ಸ್ ಇರುತ್ತೆ. ಫಾಂಟ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಫಾಂಟ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೇನು ಬೇಕೋ ಅದನ್ನು ಟೈಪ್ ಮಾಡಿ. ಹಾಗೆ ಕಲರ್ ಇರುತ್ತೆ, ಕಲರ್ ಕೊಡಿ, ಕೊಟ್ಟು ಸೆಲೆಕ್ಟ್ ಮಾಡಿ. ನೋಡಿ, ಈ ಥರ ಟೈಪಿಂಗ್ ಮಾಡಿ ನಾವು ಎಡಿಟ್ ಮಾಡ್ಬೋದು. ಇಷ್ಟು ಮಾಡಿದ್ರೆ ನಿಮ್ಮ ತಮ್ನೇಲ್ ರೆಡಿ ಆಗುತ್ತೆ. ಇದನ್ನು ಎಕ್ಸ್ಪೋರ್ಟ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಈ ಫೋಟೋ ನಿಮ್ಮ ಗ್ಯಾಲ್ರಿಗೆ ಸೇವ್ ಆಗಿರುತ್ತೆ. ಅದನ್ನು ತಗೊಂಡು ನೀವು ಯೂಟ್ಯೂಬ್ ತಮ್ನೇಲಾಗಿ ಯೂಸ್ ಮಾಡ್ಬೋದು. ವಿಡಿಯೋ ನೋಡಿದಂತಹ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಹೃದಯಪೂರ್ವಕ ಧನ್ಯವಾದಗಳು.